The green path organic ಅರ್ಪಿಸುವಂತಹ the organic ಸಂತೆಯ ಆರ್ಗ್ಯಾನಿಕ್ ಸಂತೆ ಇವತ್ತಿನ ಭಾನುವಾರದಂದು ನಮ್ಮೊಂದಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕಾಗಿ ವಿಶೇಷ ಅತಿಥಿ ಇದ್ದಾರೆ ಶ್ರೀ BN Srinivasan ಅವರು. ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರೋಣ. ತಮಗೆಲ್ಲ ಗೊತ್ತಿರುವ ಹಾಗೆ ಪ್ರತಿ ಭಾನುವಾರ ಆರ್ಗ್ಯಾನಿಕ್ ಸಂತೆ ಈ the green path organic ರೆಸ್ಟೋರೆಂಟಲ್ಲಿ ನಡೆಯುತ್ತೆ. ಸಾವಯವ ಮೇಳ ಇರುತ್ತೆ, ಜೊತೆಗೆ ಅನ್ಲಿಮಿಟೆಡ್ ಬಫೆ ಬ್ರೇಕ್ಫಾಸ್ಟ್ ಇರುತ್ತೆ. ಉತ್ಕೃಷ್ಟವಾದಂತಹ ಬ್ರೇಕ್ಫಾಸ್ಟ್ ಈಗಾಗಲೇ ಎಲ್ಲ ಬಹಳಷ್ಟು ಜನ ತಿನ್ಕೊಂಡು ಬಂದಿದ್ದೀರಾ ಅನ್ಸುತ್ತೆ. ಹಾಗೆ ನಮ್ಮ ಸಂಸ್ಕೃತಿಯನ್ನು ಬಿಂಬಿಸುವಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳ ವೇದಿಕೆಯನ್ನು ಕೂಡ ಇಲ್ಲಿ ಕಲ್ಪಿಸಲಾಗುತ್ತದೆ. ಜೊತೆಗೆ ಕಮ್ಯುನಿಟಿ ಕುಕ್ಕಿಂಗ್ ಅಂತ, ಸಮುದಾಯ ಅಡುಗೆ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಇಟ್ಕೊಂಡು, ರೆಸ್ಟೋರೆಂಟ್ ನಮ್ಮದು ಅಡುಗೆ ನಿಮ್ಮದು ಅನ್ನುವಂತಹ ಕಾನ್ಸೆಪ್ಟಲ್ಲಿ ಅಡುಗೆ ಕೂಡ ಇಲ್ಲಿ ಪ್ಯಾರಲಲ್ ಆಗಿ ನಡೀತಾ ಇರುತ್ತೆ. ಈ ಎಲ್ಲ ಕಾರ್ಯಕ್ರಮಗಳು the green path organics YouTube channel ಇರ್ಬೋದು, ಫೇಸ್ಬುಕ್ ಇರ್ಬೋದು, ಟ್ವಿಟರ್ ಇರ್ಬೋದು, ಹಾಗೆ ಇನ್ಸ್ಟಾಗ್ರಾಮ್ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ವಿತರಿಸಲಾಗುತ್ತೆ. ಜಯರಾಮ್ ಅವ್ರದ್ದು ಮನೆ ಮನೆಗೂ ಸಾವಯವ, ಮನಕ್ಕೂ ಸಾವಯವ ಅನ್ನುವಂತಹ ಒಂದು ಮೂಮೆಂಟ್, ಆರ್ಗ್ಯಾನಿಕ್ ಮೂಮೆಂಟ್, ಸಾವಯವ ಚಳುವಳಿಯನ್ನು ಒಂದು ಆರಂಭಿಸಿದ್ದಾರೆ. ನಾವು ಕೂಡ ಅವರಿಗೆ ಕೈ ಜೋಡಿಸಿದ್ದೇವೆ. ಇವತ್ತು ನಮ್ಮೊಂದಿಗಿದ್ದಾರೆ. ಸಂಗೀತದಲ್ಲಿ ಯಾವಾಗಲೂ ಪ್ಯಾಷನೇಟ್ ಆಗಿ ಬಹಳಷ್ಟು ವರ್ಷಗಳಿಂದ ಸಂಗೀತವನ್ನು ಅವರ ಒಂದು ತಮ್ಮ ಬ್ಯುಸಿ ಕರಿಯರಲ್ಲಿ ಕೂಡ ಸಂಗೀತವನ್ನು ಮುಂದುವರಿಸ್ಕೊಂಡು ಹೋಗಿದ್ದಾರೆ. ಸಾಕಷ್ಟು ವೇದಿಕೆಗಳಲ್ಲಿ ಹಾಡ್ತಾನೆ ಬಂದಿದ್ದಾರೆ. ಅವರು ಮಂಜುಳಾ ಗುರುರಾಜ್ ಅವರ ಅಲ್ಲಿ ಅವರ ಶಿಷ್ಯ ಅಂತ ಹೇಳುವ.
ಹೋಗಿದ್ರು. ನಾವೆಲ್ಲರೂ ಕೂಡ ಆರೋಗ್ಯವಂತರಾಗಿದ್ವಿ. ಮಧ್ಯದಲ್ಲೆಲ್ಲ ಕಳೆದ ಶತಮಾನದಲ್ಲಿ ಒಂದಿಷ್ಟು ವೈಜ್ಞಾನಿಕ ಸಂಶೋಧನೆ ಹೆಸರಿನಲ್ಲಿ ಒಂದಷ್ಟು ರಾಸಾಯನಿಕ ಜಾಸ್ತಿ ಬಳಸೋ ಹೆಚ್ಚು ಬಳಿಯ ಒಂದು ದುರಾಸೆನಲ್ಲಿ ಆ ಸಂಸ್ಕೃತಿಯನ್ನು ಕಳ್ಕೊಂಡ್ವಿ. ಮತ್ತೆ ಆ ಸಂಸ್ಕೃತಿಯನ್ನು ಜನರ ಬಳಿಗೆ ತಗೊಂಡೋಗ್ಬೇಕು, ಮತ್ತೆ ನಮ್ಮ ಮೂಲ ಆಹಾರ ಸಂಸ್ಕೃತಿಗಳಿಗೆ ಬರಬೇಕಂತೇಳಿ ಜಯರಾಮ್ ಅವರು ಸ್ಥಾಪನೆ ಮಾಡಿದಂಥ ಸಂಸ್ಥೆ. ಜಯರಾಮ್ ಸರ್ ಅವ್ರಿಗೊಂದು ದೊಡ್ಡ ಚಪ್ಪಾಳೆ ಕೊಡಿ, ಭಾಳ ಅದ್ಭುತವಾದ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಗ್ರೀನ್ ಪಾತ್, ಹಸಿರಿನ ಹಾದಿ ಅನ್ನೋ ಒಂದು ಅದ್ಭುತವಾದ ಸಂಸ್ಥೆ ನಮಗೆ ಒಂದು ಅವಕಾಶ ಮಾಡಿಕೊಟ್ಟಿದೆ. ಪ್ರವೀಣ
ಪ್ರಾರಂಭ ಮಾಡಿ ಮುಂದೆ ನಾವು ಚಲನಚಿತ್ರ ಗೀತೆಗಳನ್ನು ಜಾಸ್ತಿ ಹಾಡಬೇಕು ಅಂತ ನಾವು ಇಚ್ಛಿಸಿದ್ದೀವಿ. ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಅಗಜ ಆನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ.
ಉಪಾಸ್ಮಹೇ ಏಕದಂತಮುಪಾಸ್ಮಹೇ.
ಚಪ್ಪಾಳೆ ಕೊಡಬೇಕು. ಶ್ರೀನಿವಾಸನ್ ಅವ್ರ ಹುಟ್ಟುಹಬ್ಬ ಅಂತ ಕೂಡ ನೋಡಿ, ಈ ಒಂದು ಸಾವಯವ ಆರ್ಗ್ಯಾನಿಕ್ ಸಂತೆಯಲ್ಲಿ, ಭಾನುವಾರದ ಆರ್ಗ್ಯಾನಿಕ್ ಸಂತೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ಹಾಡು ಹಾಡ್ತಾ ಅವ್ರ ಬರ್ಡೇ ಕಳೀತಾ ಇದ್ದಾರೆ ಅಂದ್ರೆ ಎಷ್ಟು ಖುಷಿ ಆಗ್ತಾ ಇದೆ. ಪದ್ಮಿನಿ ಎಲ್ ಓಕ್ ಅಂತ ಅವರು ಸಿಂಗರ್ ಹಾಗೂ ಆಕ್ಟ್ರೆಸ್ ಅಲ್ಲದೆ ಎಲ್ರಿಗೂ ಗೊತ್ತಿರೋ ಹಾಗೆ ಅನಂತ್ ಕುಮಾರ್, ತೇಜಸ್ವಿನಿ ಅನಂತ್ ಕುಮಾರ್ ಅವರ ತಂಗಿ ಕೂಡ ಆಗಿದ್ದಾರೆ. ಸಂಗೀತದಲ್ಲಿ ಬಹಳಷ್ಟು ಸಾಧನೆಯನ್ನು ಮಾಡಿದ್ದಾರೆ. ಬನ್ನಿ, ಅವ್ರನ್ನ ವೇದಿಕೆಯಲ್ಲಿ ಕರೆದುಬಿಟ್ಟು ಹಾಗೆ ಅವ್ರ ಪರಿಚಯವನ್ನು ಹಾಗೆ ಮಾಡೋಣ. ಹಾಗೆ ಅವರೆಲ್ಲರಿಗೂ ಚಿರಪರಿಚಿತವಾದಂತಹ ಸಂಗೀತಗಾರ್ತಿ, ಹಾಗೆ TV ಸೀರಿಯಲ್ಗಳಲ್ಲಿ ಮಾಡಿದ್ದಾರೆ, ಹಾಗೆ ಚಲನಚಿತ್ರದಲ್ಲಿ ಕೂಡ ಇದ್ದಾರಂತೆ. ಹಾಗೆ ಸರಿಗಮಪ ಅಲ್ಲಿ ಜೂರಿ ಆಗಿದ್ದಾರೆ. ಅನೇಕ ಪ್ರಶಸ್ತಿಗಳನ್ನು ಅವರು ಪಡೆದಿದ್ದಾರೆ. ನವರತ್ನ ಕೇಸರಿ ಅನ್ನುವಂಥ ಪ್ರಶಸ್ತಿ ಇರ್ಬೋದು, ಕೆಂಪೇಗೌಡ ಪ್ರಶಸ್ತಿ, ಕರ್ನಾಟಕ ವಾಯ್ಸ್ ಅನ್ನುವಂಥ ಪ್ರಶಸ್ತಿ.
ಆರ್ಗ್ಯಾನಿಕ್ ಸಂತೆಗೆ ಕರೆಸಿದ್ದಕ್ಕೆ ಮುಖ್ಯವಾಗಿ ಸುನೀತಾ ಅವರಿಗೂ ಧನ್ಯವಾದಗಳು. ಜೊತೆಗೆ ಇಲ್ಲಿರುವ ಎಲ್ಲ ಆರ್ಗನೈಸರ್ಸ್ ಯಾರ್ಯಾರಿದ್ದೀರಾ ಎಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳಲ್ವಾ ಮನುಷ್ಯನ ಜೀವನಕ್ಕೆ. ಹಾಗಾಗಿ ಉತ್ತಮ ಆರೋಗ್ಯ ಇರೋದಕ್ಕೆ ಖಾನ, ಉತ್ತಮ ಮನಸ್ಸು, ಬುದ್ಧಿ ಎಲ್ಲವೂ ಶಾರೀರಿಕವಾಗಿ ಉತ್ತಮವಾಗಿರೋದಕ್ಕೆ ಗಾನ, ಸಂಗೀತ ಮತ್ತು ಊಟ, ಇದು ಎರಡು ಮನುಷ್ಯನಿಗೆ ತುಂಬ ಬೇಕಾದಂತಹ ಊಟ, ಅದರಲ್ಲೂ ಆರೋಗ್ಯಕರವಾದ ಊಟ, ಏನೇನೋ ಊಟ ಅಲ್ಲ. ಹೀಗಾಗಿ ಒಳ್ಳೆಯ ಸಂಗೀತ, ಒಳ್ಳೆಯ ಆಹಾರ ಎರಡೂ ಮಿಶ್ರಣವಾಗಿರುವಂತಹ ಈ ಗ್ರೀನ್ ಪಾತ್ ತುಂಬ ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದೆ. ಹಾಗೂ ಬಂದಿರುವ ಗ್ರಾಹಕರಿಗೆ ಒಳ್ಳೆಯ ಆಹಾರ, ಒಳ್ಳೆಯ ಸಂಗೀತ ಎಲ್ಲವನ್ನೂ ಕೊಟ್ಟು ಕಳಿಸ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಇಡೀ ಸಂಸ್ಥೆಗೆ, ಇಡೀ ರೆಸ್ಟೋರೆಂಟ್ಗೆ, ಇಲ್ಲಿರುವ ಎಲ್ಲ ಇದಕ್ಕೆ ಹೊಂದಿಕೊಂಡು ಇದಕ್ಕೆ ಜೋಡಿಸ್ಕೊಂಡಿರುವಂತಹ ಎಲ್ಲರಿಗೂ ಕೂಡ ನಾನು ಹೃದಯಪೂರ್ವಕವಾದ ಧನ್ಯವಾದಗಳನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಕರೆಸಿದ್ದಕ್ಕೆ ಮತ್ತೊಮ್ಮೆ ಅತ್ಯಂತ ಧನ್ಯವಾದಗಳು. ಎಲ್ಲರೂ ತುಂಬ ಚೆನ್ನಾಗಿ ಹಾಡ್ತಿದ್ದೀರಾ ಇಲ್ಲಿ ಬಂದಿರೋರೆಲ್ಲರೂ. ಸರ್ ತುಂಬ ಸ್ನೇಹ ಅತಿ ಮಧುರ. ಈ ಹಾಡಲ್ಲಿ ಸ್ನೇಹಕ್ಕೆ ವಯಸ್ಸಿನ ಅಂತರವಿಲ್ಲ. ಹಾಗಾಗಿ ಸ್ನೇಹ ಅದನ್ನು ಜೋಡಿಸೋದು ಸಂಗೀತ. ಹಾಗಾಗಿ ಸಂಗೀತದಿಂದಲೇ ಸ್ನೇಹ, ಸಂಗೀತದಿಂದಲೇ ಎಲ್ಲರೂ ಒಂದಾಗೋದು, ಎಲ್ಲರನ್ನೂ ಒಂದು ಮಾಡೋದು ಸಂಗೀತ. ಹೀಗಾಗಿ ತುಂಬ ಅದ್ಭುತವಾದ ಕೆಲಸವನ್ನು ಈ ಭಾನುವಾರದ ಒಂದು ಸಮಯವನ್ನು TV ನೋಡೋದ್ರಲ್ಲಿ ವ್ಯರ್ಥ ಮಾಡದೆ ಇಲ್ಲಿ ಬಂದು ಲೈವ್ ಆಗಿ, ಲೈವ್ ಕಾರ್ಯಕ್ರಮ ಇವಾಗ ಯಾವುದೂ ಸಿಗಲ್ಲ, ಎಲ್ಲ ರೆಕಾರ್ಡೆಡ್ ಸಿಗುತ್ತೆ. ಹಾಗಾಗಿ ಎಲ್ಲರನ್ನೂ ಸೇರಿಸುವಂಥ ಈ ಕಾರ್ಯಕ್ರಮ, ಜೋಡಿಸುವಂಥ ಕಾರ್ಯಕ್ರಮ ತುಂಬ ಅದ್ಭುತವಾಗಿ ನಡೀತಾ ಇದೆ. ಇನ್ನೂ ಹೆಚ್ಚು ಹೆಚ್ಚು ಜನ ಬರಲಿ ಈ ರೆಸ್ಟೋರೆಂಟ್ಗೆ ಅಂತ ನಾನು ಆಶಿಸ್ತೀನಿ. ಇಲ್ಲಿಯ ಒಂದು ಒಳ್ಳೆಯ ಆಹಾರವನ್ನು ಎಲ್ಲರೂ ಸವೀಲಿ ಅಂತ ನಾನು ತುಂಬ ಹೃದಯಪೂರ್ವಕವಾಗಿ ಆಶಿಸಿ ಜೈರಾಮ್ ಅವರು ಅಲ್ವಾ ಸರ್, ಜೈರಾಮ್ ಅವರು ಈ ಒಂದು ಅದ್ಭುತವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಇನ್ನಷ್ಟು ಕಲಾವಿದರು ಇಲ್ಲಿ ಬರಲಿ ಅಂತ, ಅವರಿಗೆ ದೇವರು ಒಳ್ಳೆಯ ಆಯಸ್ಸು ಆರೋಗ್ಯ ಎಲ್ಲವನ್ನು ಕೊಟ್ಟು ಕರುಣಿಸಲಿ ಅಂತ ನಿಮ್ಮೆಲ್ಲರ ಪರವಾಗಿ ನಾನು ಕೇಳಿಕೊಂಡು ಅವರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಇಲ್ಲ ಇಲ್ಲ ಇಲ್ಲ, ಅದು ತುಂಬ ದೊಡ್ಡ ಕಲಾವಿದರು, ಅದು ಬಾಕಿ ಇದೆ.
ಅದು ಯಾಕೆ ಯಾರು ಆಡ್ತಾ ಇಲ್ಲ ಅಂತ,
ಅದೇ ನಮ್ಮ ಅದನ್ನೇ ಹೇಳ್ತಾರೆ.
ಅದೇ ಆಡ್ತಾ ಇಲ್ಲ ಅದನ್ನ.
ಅದೇ.
ಹೌದು ಸರ್. ಯಾ, ಅವ್ರ ಹೆಸರು ತುಂಬ, ಅವರು ಪ್ರಪಂಚದ ಬೇರೆ ಬೇರೆ ಭಾಗಗಳಲ್ಲಿ all over the world universes Push ಅಂತ. ಅವರು ನಮ್ಮೂರಿನವರೇ, ಇಲ್ಲಿ ಇವತ್ತು ಬಂದಿದ್ದಾರೆ. ಪುಷ್ಪನಾಥ್ ಕೃಷ್ಣಮೂರ್ತಿ ಅಂತ ಅವ್ರ ಹೆಸರು. ಅವರು ಎಷ್ಟೋ ವರ್ಷಗಳು ನಮ್ಮ ಬೆಂಗಳೂರಿನಲ್ಲಿ ಓದಿದ್ದು, BSc AG ಮಾಡಿ ಅವರ ಅಪ್ಪ ಅಕ್ಕ ಏನೋ ಮಾಡಿಬಿಟ್ಟು ಇದಕ್ಕೆ ಹೋಗ್ಬಿಡ್ತಾರೆ, ಇಂಗ್ಲೆಂಡ್ಗೆ ಹೋಗ್ಬಿಡ್ತಾರೆ. ಅಲ್ಲಿ ಹೋಗಿ ಅವರು ಈ ಕ್ಲೈಮೇಟ್ ಜಸ್ಟಿಸ್ ಅಂತ ಒಂದು ಈ ಇದ್ರ ಬಗ್ಗೆ, ಏನು ಕ್ಲೈಮೇಟಿಂದ ಈ ಸಾಮಾನ್ಯ ಬಡ ಜನರಿಗೆ ತೊಂದರೆ ಆಗ್ತಿದೆ, ಯಾವ ನೀವು ಬದಲಾವಣೆಗಳಾದರೂ ಮೊದಲು ಅಫೆಕ್ಟ್ ಆಗೋದು ಯಾರು ಅಂದರೆ ದುಡ್ಡಿರೋರಿಗೆ ಯಾವುದೂ ಅಫೆಕ್ಟ್ ಆಗೋದಿಲ್ಲ. ಎಲ್ಲ ನನಗೆ ನೀವು ತುಂಬ ಆತ್ಮೀಯರಾಗ್ತಾದ್ರಿಂದ ಇನ್ನೂ ನಾನು ಇವತ್ತೇ ಮೊದಲು ಮೀಟ್ ಮಾಡಿದ್ದು. ಆ ತೇಜಸ್ವಿನಿ ಮೇಡಮ್ಗೆ ನಾನು ತುಂಬ ಕನೆಕ್ಟ್ ಆಗಿದ್ದೀನಿ. ಆ ಮಕ್ಕಳೆಲ್ಲ ಇಲ್ಲಿ ಬಂದು ಬಂದು ಎಷ್ಟೋ ಸರಿ ಬಂದಿದ್ದಾರೆ, ಅವರೆಲ್ಲ ಇಷ್ಟು ತುಂಬ ಅಪ್ರಿಷಿಯೇಟ್ ಮಾಡಿ. ತೇಜಸ್ವಿನಿ ಮೇಡಮ್ is Tejaswini madam ಅವರು ಎಷ್ಟು ಪಾಪ ಊಟದ ಬಗ್ಗೆ ತುಂಬ ಒಂದು ಯೂನಿಕ್ ಇವರೆಲ್ಲ ಒಂದು ಅವ್ರ ನಿಮ್ಮ ಅವರ ಇವರು ಗೊತ್ತು. ನಾನು ಅನಂತ್ ಕುಮಾರ್ ಅವ್ರ ಮನೆಗೆಲ್ಲ ಹೋಗ್ತಿದ್ದೆ ನಾನು ಅಲ್ಲಾಗ. ನಾನೇನೋ ಆಗ ಒಂದು ಸ್ವಲ್ಪ ಆ್ಯಕ್ಟಿವಿಟೀಸ್ ಮಾಡ್ತಾ ಇದ್ದೆ. Was in very prime place in BJP as a young leader, but ಆಮೇಲೆ ನಂಗೆ ಆಗಲಿಲ್ಲ, ಅದು ಬಿಟ್ಬಿಟ್ಟೆ. ಅವ್ರು ತುಂಬ ಪರಿಚಯ ಇದ್ದರು. ಆದರೆ ತೇಜಸ್ವಿನಿ ಮೇಡಮ್ ಒಂದು ಆಗ್ತಾ ಇರೋ ಒಂದು ಉದ್ದೇಶಗಳಿದಾವಲ್ಲ, ತುಂಬ ಅದ್ಭುತವಾಗಿದ್ದು, ಅಪರೂಪದ ರಾಜಕಾರಣಿ ಮತ್ತು ಇದು ದಾಸೋಹ ಆಗಬೇಕು ಅಂತ. ವಾರಕ್ಕೊಂದ್ಸರಿ ಸಂತೆ ಮಾಡಿದ್ರೆ ಬರ್ತಾರೆ, ಹೋಗ್ಬಿಡ್ತಾರೆ. ಸಂತೆ ಬೆಳಗಿನ ಜನ ಬರೋದು, ಜನ ತುಂಬ ಇರ್ತಾರೆ ಇಲ್ಲಿ. ಇವತ್ತು ಯಾಕೋ ಕಡಿಮೆ, ಹಬ್ಬ ಅದೆಲ್ಲ ಲಾಂಗ್ ವೀಕೆಂಡ್ ಆಗ್ಬಿಟ್ಟು ಕಡಿಮೆ ಆಗ್ಬಿಟ್ಟಿದ್ದಾರೆ ಜನ. ಇದ್ರೆ ತುಂಬ ಇದೆಲ್ಲ ತುಂಬ ಜನ ಇರ್ತಾರೆ. ನಾವು ಪ್ರತಿನಿತ್ಯ ಎಲ್ಲ ಆಗಬೇಕು ಅಂತ ಉದ್ದೇಶ ನಮ್ಮದು. ಅದಕ್ಕೇನು ಮಾಡಿ ಎರಡು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅವ್ರು ಲಾಸ್ಟ್ ನಿಮ್ಮ ಮಾಮೂಲು ಮಾತಾಡೋರಂತೆ. ಒಂದೇನಂತಂದರೆ ನಾವು ಮಾನ್ಸೂನ್ ಉತ್ಸವ ಅಂತ, ಅದು ಈ ಒಂದು 3 ತಿಂಗಳಲ್ಲಿ ನೆಕ್ಸ್ಟ್ ಸಂಡೇ ಪ್ರಾರಂಭ ಮಾಡ್ತೇವೆ, ಸಾಯಂಕಾಲ 7 ಗಂಟೆಯಿಂದ. ಅದು ಅದ್ರ ಮಾನ್ಸೂನ್ ಬಗ್ಗೆ, ಪರಿಸರದ ಬಗ್ಗೆ ಎಲ್ಲ ಮಾತು ಇರುತ್ತೆ, ಮತ್ತು ಆಡೋದು ಇರುತ್ತೆ ಜಾಸ್ತಿ. ಒಂದು ಸೆಲೆಬ್ರಿಟಿ ಬರ್ತಾರೆ, ಅದು ಕ್ಯುರೇಟೆಡ್ ಪ್ರೋಗ್ರಾಮ್, ಅದು ಒಳ್ಳೆ ಊಟ ಕೊಡ್ತೀವಿ. ಆಮೇಲೆ ನೀವೇನೋದು ಹೇಳಿದ್ರಲ್ಲ ಈಗ ಗಾನ, ಅದನ್ನೇ ನಾನೀಗ ಸಿಂಗರ್ ಸೈ ಅಂತ every Saturday evening open our platform ಈಗ ಅವ್ರು ಬಂದು ಆಡ್ಬೋದು. ಗಾನ ಕಾನನೇ ಟೈಟ್ಲ್ ಕೊಡ್ತೀವಿ ಅದಕ್ಕೆ.
ಕನ್ನಡದಾಗೂ ಮಾತಾಡ್ತೀನಿ, ಅಲ್ಲಲ್ಲೇ ಸ್ವಲ್ಪ ಇಂಗ್ಲೀಷು, ಸೊ ಇಂಗ್ಲೀಷು.
ನಾನು ಮಾತಾಡೋ ಬದಲು ಡಾಕ್ಟರ್ ಪದ್ಮಿನಿ ಅವರು
ಇಲ್ಲ, ಬನ್ನಿ. ಹಾಡಲ್ಲ, ಇಲ್ಲ, ನೀವು ಮಾತಾಡಿ, ಅವ್ರು ಹಾಡ್ತಾರೆ. ಒಂದು 5-6 ನಿಮಿಷ ತುಂಬ ಇಂಟ್ರೆಸ್ಟಿಂಗ್ ಟಾಕ್.
ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ.
I call myself a regular guy with irregular hair. ಒಂದು ಸಾಧಾರಣ, ಒಂದು ವಿಚಿತ್ರ ಮುಡಿ ಅಷ್ಟೇ. ನಾನು ಈ ಪರಿಸರದ ಬಗ್ಗೆ ಮಾತ್ರ ಅಲ್ಲ, ಹವಾಮಾನದ ಬಗ್ಗೆ ಮಾತ್ರ ಅಲ್ಲ, ಬಡ ಮಕ್ಕಳ ಬಗ್ಗೆ ನಾನು ಹೆಚ್ಚಿಗೆ ಮಾತಾಡೋದು. ಆ ಬಡ ಮಕ್ಕಳಿಗೆ ಬಲವಾಗಿ ಏಟು ಬೀಳ್ತಾ ಇರೋದು ಪರಿಸರದಿಂದ. So that is why it is called climate justice. I started walking when I was 57 year old from Oxford to Copenhagen. That was my first walk. ಅವಾಗಿಂದ ಇಲ್ಲಿ ತನಕ I have done about 4.5 ಕೋಟಿ ಹೆಜ್ಜೆ.
ವಾ ವಾ.
ಹೀಗೆ ನಡೀತಾ ನಡೀತಾ, ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ ಅಂತ ಹಾಡ್ಕೋತಾ, ಅದೇ ರೀತಿ ಕುವೆಂಪು ಅವರು ನಡೆ ಮುಂದೆ ನಡೆ ಮುಂದೆ ಜಗ್ಗದೆಯ ಕುಗ್ಗದೆಯ ನುಗ್ಗಿ ನಡೆ ಮುಂದೆ ಅಂತ ಹಾಡ್ಕೋತಾ ಹೋಗ್ತೀನಿ. When I do that, the international media, I know Jairam from 2011. Bengaluru ಬಗ್ಗೆ ಮೇಡ್ ಇನ್ ಬ್ಯಾಂಗ್ಳೂರ್ ಅಂತ ಒಂದು ಬುಕ್, ಪುಸ್ತಕ ಬರೆದೆ. ಅವಾಗ ಈ ಥರ ಯಾರು ಪೈನೀರಿಂಗ್ ಯಾರು ಮಾಡ್ತಾ ಇದ್ದಾರೆ ಅನ್ನುವಾಗ ಜಯರಾಮ್ ಅಂತ ಒಬ್ರು ಇದ್ದಾರೆ ಅಲ್ಲಿ. So I came to meet him. ಆವಾಗಿಂದ ಅವಾಗ ಫಸ್ಟು ಆ ಕತೆ ಬರೆದಿದ್ದು. He is not only a pioneer, but I think he has shown a way. People like me are just shining in his glow. So I think, and Uma, my wife, she's a teacher, an artist and a writer in Tamil. So Kannada ಕಲ್ತಿದ್ದಾರೆ, ಇಲ್ದರೆ ಇಲ್ಲಿ ಏಟ್ಗಳು ಬೀಳುತ್ತೆ ಅಂತ. ನಾನು ಅಲ್ಲಿ ಹೋದ್ರೆ ತಮಿಳ್ ಅಂತೀನಿ. ನಾನು ಅಪ್ಪ ಅಮ್ಮ ಬಂದು ತಮಿಳು, ನಾನು ಹುಟ್ಟು ಬೆಳೆದಿದ್ದೆಲ್ಲ ಇಲ್ಲೇ NR colony. So ಅವರು, I call her my better three fourth, I am the bad quarter. She manages my badness, madness and wrongness and so on. But today I wanted to say what Jairam is doing. This shirt is an organic shirt I'm wearing. This is a handmade shirt I'm wearing. Everything I'm wearing, there is a story I can tell you if you like it some other day. But for today, I just want to say that he's an extraordinary man who is pioneering things every time. And I know how much loss he has incurred because of this. But loss has never stopped him from doing new things. ಇವ್ರು ಏನು ಮಾಡ್ತಾ ಇದ್ದಾರಲ್ಲ, ಕರೆಕ್ಟ್ ಅವ್ರು ಹೇಳಿದ್ದು, ಗಾನ ಗಾನ ಅದ್ಭುತ. ಅಷ್ಟು ಹೇಳಿ ಎಲ್ರಿಗೂ I am so grateful.
I always tell.
Justice ಅಂತ ಇದನ್ನೆಲ್ಲ ಪ್ಲಾನ್ ಮಾಡಿ ನೀವೆಲ್ಲ ಸೇರ್ಕೊಳ್ಳಿ. ಇವತ್ತು ತುಂಬ ಕಡಿಮೆ ಜನ, ತುಂಬ ಜನ ಬರ್ತಾರೆ, ತುಂಬ ಜನ ಫಾಲೋ ಮಾಡ್ತಿದ್ದಾರೆ, ನೋಡ್ತಾ ಇದ್ದಾರೆ. ನಮ್ಮದು ದೊಡ್ಡ ನೆಟ್ವರ್ಕ್ ಇದೆ, ಇದೆಲ್ಲ ನಡೆಯುತ್ತೆ, ಇದೆಲ್ಲ ತುಂಬ ಚೆನ್ನಾಗಿ ಮಾಡೋಣ. So please fix up it. And I will entire work is I am going to give Amita. ಅಮಿತಾಗೆ ತುಂಬ ಸೆಪ್ಟೆಂಬರ್ದ ಆಗೋಗ್ಬಿಡ್ಲಿ, ಅವ್ರದ್ದೊಂದು ದೊಡ್ಡ ಟೂರ್ನಮೆಂಟ್ ಮಾಡ್ತಿದ್ದಾರೆ ಬ್ಲೈಂಡ್. ಬನ್ನಿ ಮೇಲ್ಗಡೆ, ಕಮ್ here, come. ಅವರು ಬ್ಲೈಂಡ್ ಮಕ್ಕಳಿಗೆ ವರ್ಲ್ಡ್ ಚಾಂಪಿಯನ್ಶಿಪ್ ಮಾಡ್ತಾರೆ. Herself is a story, her son. So ಅವರೆಲ್ಲ ಸೇರಿಸ್ಕೊಂಡು ನಾವು ಈಗ ಮೇಡಮ್ ಹೇಳ್ದಾಗೆ ನಾವೆಲ್ಲರೂ ಸೇರಬೇಕಿದೆ. ಎಷ್ಟು ಚೆನ್ನಾಗಿ ಹೇಳಿದ್ರು ಅವರು. ಏನು ಯಾವುದು ಮಧುರ ಸ್ನೇಹ, ಏನಂತ ಹೇಳಿದ್ರು?
ಸ್ನೇಹಾತಿ ಮಧುರ.
ಸ್ನೇಹ ಅತಿ ಮಧುರ. ಅಬ್ಬಾ. ಆಮೇಲೆ ಇವ್ರು ಏನು ಮಾತಾಡಿದ್ರು, ನಾನು literally believe what he says, the divinity. Divinity not about people, divinity about the existence. ಎಲ್ಲ.